ಕಳೆದ ಆರು ವರ್ಷಗಳಲ್ಲಿ ದೇಶದಲ್ಲಿ ಹದಿನೇಳು ಕೋಟಿ ಹೆಚ್ಚುವರಿ ಉದ್ಯೋಗ ಸೃಷ್ಟಿಯಾಗಿದೆ ಎಂದು ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯವು ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅರವತ್ನಾಲ್ಕು ಕೋಟಿ ಮೂವತ್ಮೂರು ಲಕ್ಷ ಉದ್ಯೋಗ ಸೃಷ್ಟಿಯಾಗಿತ್ತು. ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ನಲವತ್ತೇಳು ಕೋಟಿ ಐವತ್ತು ಲಕ್ಷ ಉದ್ಯೋಗ ಸೃಷ್ಟಿಯಾಗಿತ್ತು. ಈಗ ಒಟ್ಟಾರೆಯಾಗಿ ಕಳೆದ ಆರು ವರ್ಷಗಳಲ್ಲಿ ಹದಿನಾರು ಕೋಟಿ ಎಂಬತ್ಮೂರು ಲಕ್ಷ ಉದ್ಯೋಗವು ಹೆಚ್ಚುವರಿಯಾಗಿ ಸೃಷ್ಟಿಯಾದಂತಾಗಿದೆ. ಇದರಿಂದಾಗಿ ದೇಶದಲ್ಲಿ ನಿರುದ್ಯೋಗ ಪ್ರಮಾಣದ ದರವೂ ಸಹ ಗಣನೀಯವಾಗಿ ಕುಸಿತವಾಗಿದೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಶೇಕಡ ಆರರಷ್ಟಿದ್ದ ನಿರುದ್ಯೋಗ ಪ್ರಮಾಣದ ದರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಶೇಕಡ ಮೂರು ಪಾಯಿಂಟ್ ಎರಡಕ್ಕೆ ಬಂದಿಳಿದಿದೆ. ಕೇಂದ್ರ ಸರ್ಕಾರವು ಕೈಗೊಂಡಿರುವ ಹಲವಾರು ಸೃಜನಾತ್ಮಕ ಹಾಗೂ ಅಭಿವೃದ್ಧಿ ಆಧಾರಿತ ಯೋಜನೆಗಳಿಂದಾಗಿ ಈ ಮಹತ್ವದ ಸಾಧನೆ ಸಾಧ್ಯವಾಗಿದೆ ಎಂದು ಕಾರ್ಮಿಕ ಸಚಿವಾಲಯ ತಿಳಿಸಿದೆ. ಯುವ ನಿರುದ್ಯೋಗ ದರವು ಸಹ ಶೇಕಡ ಹದಿನೇಳು ಪಾಯಿಂಟ್ ಎಂಟರಿಂದ ಶೇಕಡ ಹತ್ತು ಪಾಯಿಂಟ್ ಎರಡಕ್ಕೆ ಇಳಿದಿದೆ. ವಿಶ್ವದ ಯುವ ನಿರುದ್ಯೋಗ ಪ್ರಮಾಣವು ಶೇಕಡ ಹದಿಮೂರು ಪಾಯಿಂಟ್ ಮೂರರಷ್ಟಿದ್ದು, ಭಾರತದಲ್ಲಿ ಅದಕ್ಕಿಂತಲೂ ಕಡಿಮೆಯಾಗುವ ಮೂಲಕ ಹೊಸ ದಾಖಲೆ ಸೃಷ್ಟಿಯಾಗಿದೆ. ಇದರ ನಡುವೆ ಮಹಿಳೆಯರ ಔದ್ಯೋಗಿಕ ಪ್ರಮಾಣವೂ ಸಹ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಳವಾಗಿದೆ. ಕಳೆದ ಏಳು ವರ್ಷಗಳಲ್ಲಿ ಒಂದು ಕೋಟಿ ಐವತ್ತಾರು ಲಕ್ಷ ಮಹಿಳೆಯರು ಸಾಮಾನ್ಯ ಉದ್ಯೋಗ ಕ್ಷೇತ್ರದಲ್ಲಿ ಸೇರ್ಪಡೆಯಾಗಿದ್ದಾರೆ. ಸ್ವಯಂ ಉದ್ಯೋಗ ಹೊಂದುವವರ ಪ್ರಮಾಣ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಶೇಕಡ ಐವತ್ತೆಂಟು ಪಾಯಿಂಟ್ ನಾಲ್ಕಕ್ಕೆ ಏರಿಕೆಯಾಗಿದೆ. ಇದಕ್ಕೆ ಜಿಸಿಎಸ್ ಹಾಗೂ ಸ್ಟಾರ್ಟ್ಅಪ್ಗಳ ಗಣನೀಯ ಬೆಳವಣಿಗೆಯಾಗಿರುವುದು ಪ್ರಮುಖ ಕಾರಣವಾಗಿದೆ. ಭಾರತದಲ್ಲಿ ಸರಿಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ನೋಂದಾಯಿತ ಸ್ಟಾರ್ಟ್ಅಪ್ಗಳಿದ್ದು, ವಿಶ್ವದ ಮೂರನೇ ಅತಿದೊಡ್ಡ ಸ್ಟಾರ್ಟ್ಅಪ್ಗಳ ದೇಶವೆಂದು ಭಾರತ ಹೆಗ್ಗಳಿಕೆಗೆ ಪಡೆದುಕೊಂಡಿದೆ. ನವೋದ್ಯಮಗಳಿಂದಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹದಿನೇಳು ಲಕ್ಷ ಉದ್ಯೋಗಾವಕಾಶಗಳು ಹಾಗೂ ನೂರ ಹದಿನೆಂಟು ಯೂನಿಕಾರ್ನ್ಸ್ಗಳು ಸೃಷ್ಟಿಯಾಗಿವೆ. ಇದಲ್ಲದೆ Skill India, Rozgar Mills, P M Vishwakarma ಯೋಜನೆ, ಮನ್ರೇಗಾ, ಪಿಎಂ ವಿಕಸಿತ ಭಾರತ್ ರೋಜ್ಗಾರ್ ಯೋಜನಾ, ಲಖ್ಪತಿ ದೀದಿ ಯೋಜನೆ ಮೊದಲಾದವುಗಳಿಂದಲೂ ಸಹ ಭಾರತದಲ್ಲಿ ಉದ್ಯೋಗ ಸೃಷ್ಟಿಯ ಪ್ರಮಾಣ ಹೆಚ್ಚಳವಾಗುವಂತಾಗಿದೆ ಎಂದು ಕಾರ್ಮಿಕ ಇಲಾಖೆ ತಿಳಿಸಿದೆ.